ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ಬೆಳಗಿನ ಶುಭೋದಯ ಕೂಡ ನಿಮಗೆ. ಈ ದೀಪಾರಾಧನೆಯ ಮುಖಾಂತರ ನಾನು ಇವತ್ತು ನಿಮಗೆ ಈಗಾಗಲೇ ತಮ್ನೇಲಲ್ಲಿ ಗೊತ್ತಾಗಿರುತ್ತೆ ನಾನು ಗೌಡಗೆರೆಗೆ ಹೋಗ್ತಾ ಇರೋದು ಅಂತ. ಇದು 3ನೇ ಬಾರಿ ಹೋಗ್ತಾ ಇರೋದು. ಒಂದು ವರ್ಷ ಆಯಿತು. ಫಸ್ಟಿಗೆ 2 ಸಲ ಬೇಗನೆ ಹೋಗಿದ್ವಿ. ಇದಾದಮೇಲೆ ನಾವು ಮಧ್ಯ ಹೋಗೋದಕ್ಕೆ ಆಗಲಿಲ್ಲ. ಕಾರಣ ನಮ್ಮ ಭಾವನವರು ತೀರೋಗ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿ 2 ಸಾವಾಯಿತು. ಒಂದಾದಮೇಲೆ ಒಂದು ಅನ್ನೋ ಹಾಗೆ 2 ಸಾವಾಗೋಯಿತು. ಮತ್ತು ಅದು ಕೆಲಸಗಳು, ಸೂತಕ ತೆಗಿಯೋದು ಅದು ಇದು ಅಂತ ಹೇಳ್ಬಿಟ್ಟು ಒಂದು 3 ತಿಂಗಳು ಗ್ಯಾಪ್ ತೆಗೆದ್ವಿ. ಆಮೇಲೆ ಯಾವುದೇ ದೇವಸ್ಥಾನಕ್ಕೂ ಹೋಗೋದಕ್ಕೆ ಮನಸ್ಸೇ ಆಗಿರಲಿಲ್ಲ. ಗೊತ್ತಿರಲಿಲ್ಲ, ಕಾರಣಗಳು ಒಂದೊಂದು ಒಂದೊಂದು ಊಟ ಹಾಕೊತಾ ಇತ್ತು. ನಾವು ಮುಂದೆ ತಳ್ತಾ ತಳ್ತಾನೆ ಬಂದ್ವಿ. ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ ನಮಗೆ. ಆ ಥರ ಒಂದು ಸಿಚುಯೇಷನ್ಗಳು ಕ್ರಿಯೇಟ್ ಆಗ್ತಾ ಹೋಯಿತು. ನಾವು 2ನೇ ಸಲ ಭೇಟಿ ಮಾಡಿದಾಗ ತಾಯಿ ಚಾಮುಂಡೇಶ್ವರಿನ ನಮ್ಮ ಯಜಮಾನ್ರದ್ದು ಬರ್ತಡೇ ಇತ್ತು ಆವತ್ತಿನ ದಿನ. ಹಾಗಾಗಿ ಅವ್ರದ್ದು ವಿಶೇಷತೆ ಇತ್ತು ಅಂತ ಹೇಳಿ ನಾವು ಈ ದಿನವೇ ಹೋಗೋಣ ಅಂತ ಹೇಳಿ ಹೋಗಿದ್ವಿ. ಸೊ ಈ 3ನೇ ಸಲ ನಾವು ದೇವಿ ದರ್ಶನ ಮಾಡಬೇಕಾದ್ರೂ ಅದ್ರ ಮಾರನೇ ನಾಳೆಗೆ ನಮ್ಮ ಯಜಮಾನ್ರದ್ದು ಬರ್ತಡೇ ಇತ್ತು. ಸೊ ನಾವು ಬರ್ತಡೇ ಒಳಗೇ ಹೋದರೆ ಒಂದು ವರ್ಷದ ಕಂಪ್ಲೀಟ್ ಆಗುತ್ತೆ, 3 ಸಲ ಹೋದಂಗೆ ಆಗುತ್ತೆ ಅಂತ ಹೇಳಿ ನಾವು ಡಿಸೈಡ್ ಮಾಡಿಕೊಂಡು ಬರ್ತಡೇ ಹಿಂದಿನ ದಿನವೇ ಹೋಗ್ತೀವಿ. ಹಾಗೆ ಕೂಡ ನಾವು ಹೊರಟ್ವಿ. ಇನ್ನು ಪಾರ್ಕಿಂಗ್ ಮಾಡೋಣ ಅಂತ ಹೇಳಿ ಗಾಡಿ ನಿಲ್ಸೋಕೆ ಹೋದರು. ಅಲ್ಲೂ ಎಲ್ಲೂ ನಿಲ್ಲಿಸ್ಕೊಳ್ಳಿಲ್ಲ, ಯಾಕಂದರೆ ಚಾರ್ಜರ್ ಗಾಡಿ ಅಂತ ಹೇಳಿ ಒಳಗಡೆ ಅಲೋ ಇಲ್ಲ ಅಂತ ಹೇಳಿದ್ರು. ಇನ್ನು ಈಚೆ ಕಡೆ ಪಾರ್ಕ್ ಮಾಡೋಣ ಅಂತಂದರೆ ಅಲ್ಲಿ 1 ಅವರ್ ಟೈಮ್ ಇತ್ತು. ಇಲ್ಲಿ ಈಚೆ ಕಡೆ ಬಸ್ ಸ್ಟ್ಯಾಂಡ್ ಮುಂದೆ ಇರೋದಕ್ಕೆ ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿ ಪಾರ್ಕ್ ಮಾಡಿದ್ವಿ. ಸೊ ಅದೊಂದು ಲಾಸ್ಟಿಗೆ ಒಂದು ಪ್ರಾಬ್ಲಮ್ ಆಯಿತು. ಏನಾಯಿತು ಅಂತ ಹೇಳಿ ನನ್ನ ಈ ವ್ಲಾಗ್ನ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಪ್ರತಿ ಸಲ ನಾನು ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಆರಾಮ್ಸೆ ನನ್ನ ವೀಡಿಯೋನ ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆಗಿರೋರು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದರೆ ಜೈ ಚಾಮುಂಡೇಶ್ವರಿ ಅಂತ ಹೇಳಿ ನನಗೊಂದು ಕಮೆಂಟ್ ಮಾಡಿ. ಸೊ ಆವಾಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಪ್ರತಿ ಸಲ ಗೌಡಗೆರೆಗೆ ಹೋದಾಗೆಲ್ಲ ನಾನು ಶಾರ್ಟ್ಸ್ ವೀಡಿಯೋನ ಹಾಕಿದಾಗ ಸೊ ತುಂಬ ಚೆನ್ನಾಗಿ ನನಗೆ ಲೈಕ್ ಬಂದಿದೆ, ತುಂಬ ವ್ಯೂಸ್ ಬಂದಿದೆ, ನನಗೆ ತುಂಬ ಖುಷಿಯಾಯಿತು. ಸೊ ಲಾಂಗ್ ವಿಡಿಯೋ ಕೂಡ ಹಾಗೆ ನೋಡಿ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೆ ಒಂದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಖುಷಿ ಪಡ್ತೀನಿ. ಇನ್ನು ದೇವಸ್ಥಾನ ಹತ್ತತ್ರ ತಲುಪುವಷ್ಟರಲ್ಲಿ ನಮಗೆ ಚೆಕಿಂಗ್ನವ್ರು ಬಂದರು. ಹಾಗಾಗಿ ಎಲ್ರಿಗೂ ಚೆಕಿಂಗ್ ಮಾಡ್ತಾಯಿದ್ರು.
ಸೊ ನಾವು ಕೂಡ ಟಿಕೆಟ್ ತೊಗೊಂಡಿರೋದನ್ನೆಲ್ಲ ಅವ್ರಿಗೆ ತೋರಿಸ್ತಾ ಗೌಡಗೆರೆ ದೇವಸ್ಥಾನದ ಸ್ಟಾಪ್ ಬಂತು. ಹಾಗಾಗಿ ನಾವೆಲ್ಲರೂ ಒಬ್ಬೊಬ್ಬರಾಗಿ ಒಬ್ಬರಾಗಿ ಇಳ್ಕೊಳ್ತಾ ಇದ್ದರು. ಅವರು ಒಬ್ಬೊಬ್ಬರನ್ನೇ ಚೆಕ್ ಮಾಡಿ ಕೆಳಗಡೆ ಇಳಿಸ್ತಾಯಿದ್ರು. ಸೊ ಮೊದಲು ಫಸ್ಟ್ ಬಂದದಕ್ಕೂ ಈಗೂ ತುಂಬ ಡಿಫ್ರೆನ್ಸ್ ಇತ್ತು. ಯಾಕೆಂದರೆ ನಾವು ಬಸ್ಸಲ್ಲಿ ಹತ್ತಬೇಕು ಅಂತ ಅಂದ್ರೂ ನೂಕಾಟ, ಇಳಿಬೇಕು ಅಂದ್ರೂ ನೂಕಾಟ. ಸೊ ಆ ಥರ ತಲೆನೋವೇ ಇರಲಿಲ್ಲ ಈ ಸಲ. ಎಲ್ಲ ಕಡೆಯೂ ಒಂದು ಬ್ಯಾರಿಕೇಡ್ ಹಾಕಿದ್ರು, ಹೋಗೋದಕ್ಕೆ ವ್ಯವಸ್ಥೆ, ಬರೋದಕ್ಕೆ ಹತ್ತೋದಕ್ಕೂ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ನಾವು ದೇವಿ ದರ್ಶನದ ಹತ್ರ ಬಂದ್ವಿ. ಸೊ ತುಂಬ ದಿನ ಆಗೋಗಿತ್ತಲ್ವ, ಹತ್ತತ್ರ ಒಂದು ವರ್ಷ ನಾವು ದೇವಿ ದರ್ಶನ ಮಾಡಿ. ಸೊ ಖುಷಿಯಾಗಿ ನಾವು ಹೋಗ್ತಾ ಇದ್ವಿ. ಏನಪ್ಪ ಅಂದರೆ ಇಲ್ಲಿ ಒಳಗಡೆ ಇಲ್ಲೊಂದು 5 ಲೈನ್ ಇದೆ, ಮತ್ತು ನೆಕ್ಸ್ಟ್ ಒಳಗಡೆ ಅಲ್ಲೊಂದು 4 ಒಂದು 5 ಲೈನ್ ಇರುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಒಳಗಡೆ ಹೋದರೆ ಯಪ್ಪ ಎಷ್ಟೊತ್ತಾಗೋಯಿತು ಅಂತಂದರೆ ನಾವು ಒಂದು 11:30 ಅಂತ ಅಂದ್ಕೋತೀವಿ ನಾವು ಅಲ್ಲಿ ಒಳಗಡೆ ಹೋಗಿದ್ದು. ಸೊ ಹೊರಗಡೆ ಬರೋ ತನಕನೇ 1:30 ಆಗೋಗಿತ್ತು. ತುಂಬ ರಶ್ ಇತ್ತು. ಅಂದರೆ ಅಷ್ಟೇ ಅವರು ಬೇರೆ ದಿನಗಳಲ್ಲಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಇಷ್ಟು ರಶ್ ಇದೆ. ಬಟ್ ಭಾನುವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಿಕ್ಕಾಪಟ್ಟೆ ರಶ್ ಆಗುತ್ತಂತೆ. ಹಾಗಾಗಿ ತುಂಬಾ ಸ್ಟ್ರಿಕ್ಟಾಗಿ ಅಲ್ಲಿ ಮಾಡಿದ್ದಾರೆ ಎಲ್ಲನೂ ಪ್ರತಿಯೊಂದೂ. ಇನ್ನೂ ಖುಷಿ ಆಯಿತು. ನಾವು ಹೋಗ್ತಾ ಹೋಗ್ತಾ ತುಂಬ ಜನ ಪರಿಚಯ ಆದರು. ಈ ನನ್ನ ಮಗನ ಥರನೇ ಒಬ್ಬ ಹುಡುಗ, ಅವನ ಹೆಸರು ಕೂಡ ಹರ್ಷ ಅಂತ ಹೇಳಿ, ಹಾಗಾಗಿ ಅವನ ಜೊತೆ ಮಾತಾಡ್ತಾಯಿದ್ವಿ. ಮತ್ತು ಮತ್ತೆ ಒಂದು ಹುಡುಗ, ಅವ್ರ ಅಮ್ಮನ ಕೈಯಲ್ಲಿ ಎತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಸೊ ನಡೆಸ್ಕೊಂಡೇ ಕರ್ಕೊಂಬರ್ತಿದ್ರು. <laughs> ನಮ್ಮ ಮನೆಯವರು ತುಂಬ ದೂರದ ತನಕನೂ ನಡೀತಾ ಇದ್ದಾನೆ ಪಾಪ ಅಂತ ಹೇಳಿ ಅವನು ಕೂಡ ಎತ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ನಮಗಂತೂ ಅಲ್ಲಿ ಹೇಗೆ ನಡೆದ್ವಿ ಅಂತಲೇ ಗೊತ್ತಾಗಲಿಲ್ಲ ಈ ಮಕ್ಕಳು ಇರೋದ್ರಿಂದಾಗಿ. ಹಾಗೆಯೇ ಇದು ಮೂರನೇ ಸಲ ಆಗಿರೋದ್ರಿಂದ ನಮ್ಮ ಮನೆಯವರು ಕೂಡ ಫಸ್ಟ್ ಸಾರಿ ನಾವು ಬಂದಾಗ ಕಾಯಿ ಕಟ್ಟೋದಕ್ಕಾಗಲಿಲ್ಲ, ಎರಡನೇ ಸಲ ಕಾಯಿ ಕಟ್ಟಿದ್ವಿ. ಮತ್ತು ಇವಾಗ ಇದು ಮೂರನೇ ಸಲ ಬಂದಿದ್ರೂ ಬಟ್ ನಾವು ಎರಡನೇ ಸಲ ಕಾಯಿ ಕಟ್ಟಿರೋದು. ಹಾಗಾಗಿ ಇನ್ನೊಂದು ಸಲ ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಒಂದು ಸಲ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ದೇವರ ದರ್ಶನ ಕೂಡ ಒಳಗಡೆ ತುಂಬಾ ಚೆನ್ನಾಗಾಯಿತು. ನಾವು ಹೋಗೋ ಎಂಟ್ರೆನ್ಸಲ್ಲೇ ತಾಯಿ ಚಾಮುಂಡೇಶ್ವರಿದೊಂದು ವಿಗ್ರಹ ಇಟ್ಟಿರ್ತಾರೆ. ಸೊ ಅದನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಿಕೊಂಡು ಒಳಗಡೆ ದೇವಿ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ರಶ್ ಇದ್ರೂ ಸೊ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು. ಆಮೇಲೆ ನಾವು ಹೊರಗಡೆ ಬಂದಮೇಲೆ ಇಲ್ಲಿ ಏನು ಕಾಯಿ ಕಟ್ಟುವಂಥದ್ದು ಇರುತ್ತೋ ಅದಕ್ಕೆ ಎಲ್ಲ ಒಂದು ಟಿಕೆಟ್ ಥರದ್ದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಹೊರಗಡೆಯಿಂದ ತರೋರು ತೊಗೊಂಡು ಬಂದು ಕಟ್ತಾರೆ, ಇಲ್ಲಿ ಹೊರಗಡೆಯಿಂದನೂ ಕಟ್ತಾರೆ. ಸೊ ನಾವು ಇಲ್ಲಿ 2 ಕಾಯಿ ತೊಗೊಂಡ್ವಿ, ನಾನೊಂದು ಮತ್ತು ನಮ್ಮ ಯಜಮಾನ್ರು ಒಂದು ತೊಗೊಂಡ್ರು. ಸೊ ಅವರೊಂದೇನೋ ಅಂದ್ಕೊಂಡಿದ್ರು, ಹಾಗಾಗಿ ಅವ್ರು ಕಟ್ಟಿದರು. ಸೊ ನಾನು ಒಂದು ಈ ವರ್ಷದಲ್ಲಿ ಏನೋ ಒಂದು ಅಂದ್ಕೊಂಡಿದ್ದೆ, ಒಂದು ವಿಶಸ್ ಅಂತ ಅಂದ್ಕೋಬೋದು. ಅದನ್ನು ನಾನು ಅಂದ್ಕೊಂಡಿದ್ದೆ. ಸೊ ಅದು ಆ ವಿಶಸ್ಸು ನೆರವೇರಲಿ, ನಾನು ಏನು ಅಂದ್ಕೊಂಡಿದ್ದೀನೋ ಅದೆಲ್ಲ ಆಗಲಿ ಅಂತ ಹೇಳಿ ಈ 2025ರಲ್ಲಿ ನೆಕ್ಸ್ಟು 2026ಕ್ಕೆ ನಾನು ಅಂದ್ಕೊಂಡಿದ್ದೆಲ್ಲ ಆಗಬೇಕು ಅನ್ನೋ ಒಂದು ಆಸೆಯಿಂದ ಎಲ್ಲರಿಗೂ ಸೇರಿಯೇ ಒಂದು ದೊಡ್ಡ ವಿಶಸ್ನ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಈ 24, 25ರಲ್ಲಿ ನನಗಂತೂ ತುಂಬಾ ಡಿಸಪಾಯಿಂಟೆಡ್ ಆಗಿದೆ, ಬೇಜಾರಾಗಿದೆ. ಮತ್ತು ನಾನು ಏನು ಅಂದ್ಕೊಂಡಿದ್ರು ಅದು ಯಾವುದೂ ಆಗಿಲ್ಲ. ಹಾಗಾಗಿ ಈ ಒಂದು ವಿಚಾರ ನನ್ನ ಮನಸ್ಸಿಗೆ ತುಂಬ ನೋವಾಗಿತ್ತು. ಏನಾದರೂ ಒಂದು ಒಳ್ಳೇದಾಗಬೇಕು ಆಗಬೇಕು ಅಂತ ಹೇಳಿ ಸೊ ತಾಯಿ ಹತ್ರ ಕೇಳ್ಕೊಂಡಿದ್ದೀನಿ. ನೋಡೋಣ ಆ ತಾಯಿ ಹೇಗೆ ಈಡೇರಿಸ್ತಾರೆ ಅಂತ. ಖಂಡಿತ ಅದೇನಾದರೂ ನೆರವೇರಿದರೆ ನಾನು ಮತ್ತೆ ಒಂದು ವ್ಲಾಗ್ ಮಾಡಿ ನಾನು ಅಂದ್ಕೊಂಡಿರೋದು ನೆರವೇರಿದೆ ಅಂತ ಹೇಳಿ ನಿಮಗೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇನ್ನು ನಾವು ದೇವಸ್ಥಾನ ಕಾಯಿ ಕಟ್ಟಿರೋದೇನಿರುತ್ತೆ ಅದನ್ನು ಇಲ್ಲಿ ಮೇಲ್ಗಡೆ ದೇವರಿದೆಯಲ್ಲ, ಇದು 60 ಅಡಿ ಎತ್ತರವಾದ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಇದು 18 ಬಾಹುಗಳಲ್ಲಿ ತನ್ನ ಕರಗಳಲ್ಲಿ ಒಂದೊಂದು ಶಂಖ ಚಕ್ರ ಗದ ಮತ್ತು ಕಮಂಡಲ ಮತ್ತು ಒಂದು ರುದ್ರಾಕ್ಷಿ ಜಪಮಾಲೆಯನ್ನು ಕೂಡ ಇಟ್ಕೊಂಡು ಇರೋದು. ಅದನ್ನು ಬಿಂಬಿಸೋ ರೀತಿಯಲ್ಲಿ ಇಲ್ಲಿ ಏನು ನಾವು ದಶಾವತಾರದ್ದು ವಿಷ್ಣುವೊಂದು ನೋಡ್ತಿದ್ದೀವಿ. ಇಲ್ಲಿ ಏನು ಕಮಂಡಲಗಳನ್ನ ಹಿಡ್ಕೊಂಡಿರ್ತಾರೋ ಅದೇ ಕಮಂಡಲಗಳು ನಾವಿಲ್ಲಿ ತಾಯಿ ದೇವಿಯಲ್ಲಿ ನೋಡ್ತಾ ಇರೋದು. ಹಾಗೆ ಇಲ್ಲಿ ಗಂಡು ಬೇರುಂಡ ಒಂದು ಹಾರ ಕೂಡ ಇದೆ, ಕಂಠಿ ಹಾರದ ಥರ. ತುಂಬಾ ಅಲಂಕಾರ ಚೆನ್ನಾಗಿ ಮಾಡ್ತಾರೆ. ಅಂದರೆ ಈ ದಿನ ಸಿಂಪಲ್ಲಾಗಿ ಅಲಂಕಾರ ಕಾಣಿಸಿದೆ ಅಷ್ಟೆ. ಇಲ್ಲಿ ಹೇಗೆ ತುಂಬ ಸುಂದರವಾಗಿ ಕಾಣಿಸುತ್ತೋ ದೇವರ ವಿಗ್ರಹ, ಹಾಗೆ ಒಳಗಡೆ ಗರ್ಭಗುಡಿಯಲ್ಲೂ ಕೂಡ ತುಂಬಾ ಸುಂದರವಾಗಿ ಕಾಣಿಸುತ್ತೆ ಅಲಂಕಾರ. ಒಂದೊಂದು ದಿನವೂ ಒಂದೊಂದರ ವಿಶೇಷವಾಗಿ ಅಲಂಕಾರ ಮಾಡ್ತಾರೆ. ಇವತ್ತು ಕೂಡ ನಾವು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಆದರೆ ಅದು ನಾವು ವಿಡಿಯೋ ಮಾಡೋ ಹಾಗಿಲ್ಲ. ಹಾಗಾಗಿ ಹೊರಗಡೆ ಇರೋವಂಥ ಎಲ್ಲ ಇದನ್ನು ವಿಡಿಯೋ ಮಾಡ್ಕೊಂಡಿರೋದು. ಇನ್ನು ನಾವೇನು ತೊಗೊಂಡೋಗಿರ್ತೀವೋ ಆ ಕಾಯಿನ ಆ ತಾಯಿ ಹತ್ರ ಮುಟ್ಟಿಸಿ ನಮಗೆ ಕಟ್ಟೋದಕ್ಕೆ ಹೇಳ್ತಾರೆ. ಆಮೇಲೆ ನಾವು ಕೆಳಗಡೆ ಬಂದು ಆ ಕಾಯಿನ ಕಟ್ಟೋದಕ್ಕೆ ಬರ್ತೀವಿ. ಇಲ್ಲಿ ಏನು ದೇವಿ ದರ್ಶನಕ್ಕೆ ನಾವು ಮೇಲ್ಗಡೆ ಹೋಗಿ ನೋಡೋಕೆ ಹೋಗ್ತಾ ಇರ್ತೀವೋ ಅದ್ರ ಒಳಗಡೆ ಗುಹೆ ರೀತಿ ಮಾಡಿದ್ದಾರೆ. ಇಲ್ಲೊಂದು ಮ್ಯೂಸಿಯಮ್ ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳು ಇಲ್ಲದೆ ಇರೋ ಕಾರಣ ನಾವು ಹೋಗಿ ನೋಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಮಕ್ಕಳು ಬಂದಾಗ ಹೋಗಿ ನೋಡೋಣ ಅಂತ ಹೇಳಿ ನಾವು ಹೋಗಲಿಲ್ಲ. ಇನ್ನು ನಾವು ಬಂದು ಪ್ರಾರ್ಥನೆ ಮಾಡಿ ದೇವಿಗೆ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹೇಳಿಕೊಂಡು ಹಾಗೆ ಆಗಲಿ ಅಂತ ಕಾಯಿ ಕಟ್ತಾಯಿದ್ದೀನಿ. ನಾನು ಕಟ್ತಾ ಇರೋದು ಫಸ್ಟ್ ಟೈಮ್. ಏಕೆಂದರೆ ನಾನು ಪ್ರತಿ ಸಲ ಬಂದಾಗಲೂ ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡಿರ್ತೀನಿ, ಹಾಗೆ ಮಾಡು ತಾಯಿ, ಒಳ್ಳೇದು ಮಾಡು ಅಂತಲೇ ಕೇಳ್ಕೊಂಡಿರೋದು. ಅದು ಬೇಕು ಇದು ಬೇಕು ಅಂತ ನಾನು ಯಾವತ್ತೂ ಕೇಳಿಲ್ಲ. ನಮ್ಮ ಯಜಮಾನ್ರಿಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇರುತ್ತೆ, ಕೇಳ್ತಿದ್ರು. ಸೊ ಈ ಸಲ ಯಾಕೋ ನನಗೇನೆ ನಾನು, ಏಕೆಂದರೆ ಈ ಸಲ ಸ್ವರ್ಗದ ಬಾಗಿಲು ತೆಗೆದಿದೆ ಅಂತ ಹೇಳಿ ಒಬ್ಬರು ವಿಶಸ್ನ ನೀವು ಕೇಳ್ಕೊಬೋದು ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿದ್ದೆ. ಹಾಗಾಗಿ ನಾನು ಅದನ್ನು ಅಂದ್ಕೊಂಡಿದ್ದೆ, ಮಾಡಿದ್ದೆ ಕೂಡ. ಹಾಗಾಗಿ ಅದು ನೆರವೇರಲಿ, ಈ ಯೂನಿವರ್ಸ್ ನನಗೆ ಅದನ್ನು ಬ್ಲೆಸ್ ಮಾಡಲಿ ತಾಯಿ ಮುಖಾಂತರ ಅಂತ ಹೇಳಿ ನಾನು ಈ ಸಲ ಆ ಒಂದು ನಂಬಿಕೆಯಿಂದ ನಾನು ಪರ್ಸ್ನಲಾಗಿ ನಾನು ಕಾಯಿ ಕಟ್ಟಿದ್ದೀನಿ. ಸೊ ಇಲ್ಲಿ ನನ್ನ ಒಬ್ಬಳ ವಿಶಸ್ ಅನ್ನೋದಕ್ಕಿಂತ ಎಲ್ಲರದನ್ನು ಸೇರಿಯೇ ನಾನು ಯಾವಾಗಲೂ ವಿಶಸ್ನ ಕೇಳ್ಕೊಳ್ಳೋದು. ನೋಡೋಣ, ನನ್ನ ವಿಶಸ್ಸು ತಾಯಿಗೆ ಇಷ್ಟು ಇಷ್ಟ ಆಗಿ ಅದನ್ನು ನೆರವೇರಿಸ್ತಾಳೆ ಅಂತ ನೋಡ್ಕೊಳ್ಳೋಣ. ಖಂಡಿತ ಆ ವಿಶಸ್ಸು ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ. ಆ ವಿಶಸ್ ನೆರವೇರಿದ್ರೆ ಮಾತ್ರ. ನೀವು ಕೂಡ ನನಗೆ ಬ್ಲೆಸ್ ಮಾಡಿ, ಆ ವಿಶಸ್ ಎಲ್ಲ ನನಗೆ ಆಗಲಿ ಅಂತ. ಜನಕ್ಕೆ ಹೇಗೆ ಗೊತ್ತಾ, ಒಳಗಡೆ ದೇವ್ರ ಇದ್ರ ಹತ್ರ ಪೂಜೆ ಮಾಡಿಕೊಡಲ್ಲ, ಹಾಗಾಗಿ ನಾವೇ ಮಾಡ್ಕೊತೀವಿ ಅಂತ ಇಲ್ಲಿ ಮಾಡ್ಕೊತಾರೆ. ನೋಡಿ, ನಾವು ಮಾಡ್ಕೊಳ್ತೀವಿ ಅಂತ ಹೇಳಿ ಇಷ್ಟೆಲ್ಲ ರಾಶಿ ಎಲ್ಲನೂ ಹಂಡಿ ಪಚಿತಿ ಮಾಡಿ ಮಡಗ್ತಾರೆ. ಈ ಥರ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಭಕ್ತಿ. ಇನ್ನು ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೆ ವಿಡಿಯೋ ಮಾಡೋಣ ಅಂತ ಹೇಳಿ ನೋಡೋಕೆ ಹೊರಟಾಗ ಇಲ್ಲಿ ಮೇನ್ ಅಟ್ರಾಕ್ಷನ್ ಆಗಿ ಇದೊಂದು ಫೋಟೋ ಸ್ಟೇಷನ್ ಥರ ಮಾಡ್ಕೊಂಡಿದ್ದಾರೆ. ಸೊ ದೇವರದ ಸೇರಿ ಈ ಯಾರು ಫೋಟೋಸ್ ತಗೋತಾರೋ ಅವ್ರದ್ದೊಂದು ವಿಡಿಯೋ ಕ್ಲಿಪ್ಪಿಂಗ್ ಥರ ಮಾಡ್ತಾರೆ. ಇದೊಂಥರ ವಿಶೇಷವಾಗಿತ್ತು. ನಾವು ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವ್ರಿಗೆಲ್ಲ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳಿ ನಾವು ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಮಕ್ಕಳು ಕರ್ಕೊಂಡು ಬಂದಾಗ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ದೇವಿನಂತೂ ತುಂಬ ಚೆನ್ನಾಗಿ ಕಣ್ ತುಂಬಿಕೊಂಡಿದ್ದಾಯಿತು. ಜೊತೆಗೆ ಹೊಟ್ಟೆನೂ ತುಂಬಿಸ್ಕೊಳ್ಬೇಕಲ್ವ, ಹಾಗಾಗಿ ಊಟದಾಲಿಗೆ ಬಂದ್ವಿ. ಪ್ರತಿ ಸಲ ಬಂದಾಗ್ಲೂ ಯಾವಾಗ್ಲೂ ಒಂದು ತೃಪ್ತಿಕರವಾದ ಊಟ ಮಾಡೋದು ಅಂತಂದರೆ ಈ ಸ್ಥಳದಲ್ಲಿ ನನಗೆ ತುಂಬ ಖುಷಿಯಾಗುತ್ತೆ. ಪ್ರತಿ ದೇವಸ್ಥಾನಕ್ಕೆ ಎಲ್ಲೇ ಹೋದ್ರೂ ಪ್ರಸಾದ ಅಂತ ಅಂದಾಗ ಮನೇಲಿ ನಾವು ಅಷ್ಟು ನೀಟಾಗಿ ಹೊಟ್ಟೆ ತುಂಬ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಹೇಳ್ಬೇಕಂದ್ರೆ ದೇವ್ರ ದರ್ಶನ ಅಂತ ಬಂದಾಗ ಇನ್ನೊಂದು ಸ್ವಲ್ಪ ತಿನ್ಬೇಕು, ಇನ್ನೊಂದು ಸ್ವಲ್ಪ ತಿನ್ನಬೇಕಂತ ಅನಿಸುತ್ತೆ. ಸೊ ಹಾಗೆ ಆಯಿತು ಇವತ್ತು. ಇಲ್ಲಿ ಪಾಯಸ, ಬೂಂದಿ, ಅನ್ನ, ಸಾಂಬಾರು, ತಿಳಿಸಾರು, ಮತ್ತು ಸಾಂಬಾರು, ಮಜ್ಜಿಗೆ, ತುಪ್ಪ ಬೇರೆ ಹಾಕಿದ್ರು ಗೊತ್ತಾ. ನಮಗಂತೂ ಭಾಳ ಖುಷಿ ಆಯಿತು. ಅನ್ನ ಸಾಂಬಾರು ಮಾಡಿ ಏನೋ ಒಂದು ಅಂತ ಮಾಡುವಂಥದ್ರಲ್ಲಿ ತುಪ್ಪನೂ ಯಾರು ಹಾಕ್ತೀರಿ ರೀ. ನನಗೆ ಖುಷಿ ಆಯಿತು. ನನಗೆ ಜನಗಳದ್ದು ಪ್ರೀತಿನೋ ಅಥವಾ ದೇವಿ ಕೃಪೆನೋ ಗೊತ್ತಿಲ್ಲ, ಎಲ್ಲಕ್ಕೂ ತುಂಬ ಚೆನ್ನಾಗಿ ಪೂಜೆ ಆಯಿತು. ಇನ್ನು ಪೂಜೆ ಮಾಡಿಸಿ ಪ್ರಸಾದ ತೊಗೊಂಡ್ಮೇಲೆ ಕಡಲೆಪುರಿ ತೊಗೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ನಮ್ಮ ಮನೆಯವ್ರಿಗೆ ಕಡಲೆಪುರಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಕಡಲೆಪುರಿನೂ ತೊಗೊಂಡು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು. ಒಂದು ಬಸ್ ಎರಡು ಬಸ್ ಹೋದ್ರೂ ನಾವು ಮೂರನೇ ಬಸ್ಗೆ ಹತ್ತಬೇಕೇನೋ ಅನ್ನೋ ಅದ್ರ ಹತ್ರ ಮೈಸೂರದು ಸ್ಟಾಪಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು.
ಆದರೆ 2 ಗಂಟೆ ಮೇಲೆ ಬಸ್ ಬರಲ್ಲ ಅಂತ ಹೇಳ್ತಾಯಿದ್ರು ಅಲ್ಲಿ. ಅಲ್ಲಿ ಏನೋ ಸ್ಟಾಪ್ ಪೊಲೀಸ್ ಇರ್ತಾರೋ ಅವರು. ನಾವು ಅಂದ್ಕೊಂಡ್ವಿ ಪ್ರೈವೇಟ್ ಬಸ್ ಬರ್ತಾ ಇದೆಯಲ್ಲ, ಒಂದಷ್ಟು ಜನ ಖಾಲಿ ಆದರೆ ಬಸ್ ನೂಕಾಟಗಳು ಕಡಿಮೆ ಆಗ್ಬೋದು ಅಂತ ಹೇಳಿ ಹಾಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡ್ವಿ. ಆದರೆ ನಿಜವಾಗ್ಲೂ ಇಲ್ಲ ಅಂತ ಹೇಳಿ ಕಂಡಕ್ಟ್ರು ಹೇಳಿದ್ರು. ಬಸ್ ಬರಲ್ವಂತೆ ಅಂತ ಫೋನ್ ಮಾಡಿ 2 ಗಂಟೆ ಮೇಲೆ ಬರಲ್ಲ ಅಂತ ಹೇಳಿದ್ರು. ಪ್ರತಿ ಸಲನೂ ಹೀಗೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆಮೇಲೆ ನಾವು ಇನ್ನು ಟೈಮ್ ಆಗುತ್ತೆ, ಇನ್ನು ಬರುತ್ತೋ ಬರಲ್ವೋ, ಯಾರ ಮಾತು ಕೇಳೋಣ, ಬೇಡ ಪ್ರೈವೇಟ್ಗೆ ಹೊರ್ಟೋಗ್ಬಿಡೋಣ ಅಂತ ಹೇಳಿ ಮದ್ದೂರು ತನಕ ಪ್ರೈವೇಟ್ ಬಸ್ ಹತ್ಕೊಂಡು ಬಂದ್ವಿ. ಅಲ್ಲಿಂದ ಆಚೆಗೆ ಮದ್ದೂರು ಬಸ್ ಸ್ಟಾಪ್ ಹತ್ರನೇ ಬಸ್ ನಿಲ್ಲಿಸಿದ್ರು. ನಾವು ಅಲ್ಲಿ ಬಸ್ ಹತ್ಕೊಂಡು ಮೈಸೂರು ಬಸ್ ಹತ್ಕೊಂಡ್ವಿ. ಅಲ್ಲಿ ಬರ್ತಿರ್ಬೇಕಾದ್ರೆ ಇಲ್ಲೇನು ನೀವು ನೋಡ್ತಾ ಇದ್ದೀರಾ, ಈ ಪಾಪ ಈ ಹುಡುಗ ನೋಡ್ತಾನೇ ಇದ್ದರು. ನಾನು ಯಾಕೆ ಹೀಗೆ ನೋಡ್ತಿದ್ದಾರೆ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ನಾನು ನಂದು ಯೂಟ್ಯೂಬ್ ಚಾನಲ್ ಇದೆ ತಮ್ಮ, ನೀನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಲ್ವಾ ಅಂತ ಹೇಳಿದೆ. ಅದಕ್ಕೆ ಮೇಡಮ್ ಹೌದು, ನಿಮ್ಮನ್ನೆಲ್ಲೋ ನೋಡ್ದಾಗಿದೆ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದೆ ಅಂತ ಹೇಳಿದ್ರು. ಅದು ನನಗೆ ತುಂಬ ಖುಷಿ ಆಯಿತು. ಸೊ ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ನಾವು ಹೊರಟು ಬಂದ್ವಿ ಅವ್ರಿಗೆ ವಿಶ್ ಮಾಡ್ತಾ. ಹಾಗೆ ನಿಮಗೆ ಹೇಳಿದ್ನಲ್ಲ, ಲಾಗ್ ಶುರುವಾದಾಗಲೇ ಒಂದು ಮಿಸ್ಟೇಕ್ ಆಗಿತ್ತು ಅಂತ ಹೇಳಿ. ಇಲ್ಲಿ ಒಂದು ಹಾಫ್ ಆನ್ ಅವರ್ ನಾವು ನಿಲ್ಲಿಸ್ಬೋದಾಗಿತ್ತು ಗಾಡಿ, ಅಷ್ಟೇ ಇರೋದು ಪಾರ್ಕಿಂಗಲ್ಲಿ. ಈ ವಿಷಯ ನಮಗೆ ಗೊತ್ತಿರಲಿಲ್ಲ ನಮ್ಮ ಮನೆಯವ್ರಿಗೂ. ಸೊ ಆಮೇಲೆ ಅವರು ಫೈನ್ ಕಟ್ಟಿ ಅಂತ ಇಟ್ಕೊಂಡಿದ್ರು. ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ಮೇಡಮ್ ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಸುಮಾರು ಹೊತ್ತು ಗಂಟೆ ಅವ್ರ ಜೊತೆ ಮಾತಾಡಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಈಗ ಓಕೆ ಹೋಗಿ ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ ಅಂತ ಹೇಳಿ ಕಳಿಸಿದ್ರು. ಸೊ ಇವತ್ತಿನ ಲಾಗ್ ಇಷ್ಟ ಆಗಿತ್ತು, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.